ದಿವಮ್ಮ, ದಿವ್ಯಮ್ಮ, ಬಾಯಿಲಿ. ಇವಾಗ ನಿಮ್ಮ ಅತ್ತೆನೂ ನಿನ್ನ ಗಂಡ ಬಂದಿದ್ದಾರೆ, ಹೋಗಿ ಬಾಯಿಲಿ.
ನಾನು ಹೋಗಲ್ಲ ಕಣಪ್ಪ, ನಾನು ಹೋಗಲ್ಲ. ಮತ್ತೆ ಹೇಳಿಲ್ವೇ, ಮತ್ತೆ ಪದೇ ಪದೇ ಬಂದು ನನ್ನ ಹೋಗು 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 ಅಂತ ಹೇಳಿ ಹಿಂಸೆ ಮಾಡಬೇಡ. ಬಂದಿದೀಯ ಅಂದರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ ಅವ್ರನ್ನ ಕರ್ಕೊಂಡು ನೀನು. ಹ್ಞೂ, ಯಾಕೆ ಕರ್ಕೊಂಬರೋದು? ನಾವು ಅಲ್ಲೇನೆ ಡೈವರ್ಸ್ ಕೊಡ್ಬೇಕಂತ ನಾನು ನಿರ್ಧಾರ ಮಾಡಿದ್ದೀನಿ. ನಾನು ಡೈವರ್ಸ್ ಕೊಡ್ತೀನಿ. ನನಗೂ ಅವ್ರಿಗೂ ಅಡ್ಜಸ್ಟ್ ಆಗಲ್ಲ, ನಾನು ಅಲ್ಲಿಗೆ ಹೋಗಲ್ಲ.
ಅಯ್ಯೋ ದಿವ್ಯಾ, ಯಾಕೆ ಹಂಗೆ ಆಡ್ತಾ ಇದೆಯಾ? ಹಾಂ, ಏನಾಯಿತು ಏನಾಯಿತು ಅಂತ ಹೆಂಗೆ? ಅಯ್ಯೋ, ನಾವು ನೀನು ಇಲ್ಲದಕ್ಕೆ ಎಷ್ಟು ಬೇಜಾರಾಗಿದೆ ಗೊತ್ತಾ ಅಮ್ಮ? ಅದಕ್ಕೆ ಬೇಜಾರಾಗಿದೆ, ಬಾರಪ್ಪ ಹೋಗೋಣ, ಕರ್ಕೊಂಡು ಬರೋಣ. ಹಾಂ, ಪಾಪ ಎಲ್ಲಿಗೆ ಹೋಗ್ತಾರೆ? ಹಾಂ, ಬೇಡ ಡೈವರ್ಸ್ ಗಿವರ್ಸ್ ಎಲ್ಲ, ಅವಳ ಜೀವನನೂ ಹಾಳು ನಿನ್ನ ಜೀವನನೂ ಹಾಳು ಅಂತೇಳಿ ಎಷ್ಟು ಒಳ್ಳೆ ಮಾತಿಂದ ನಾವು ನಿನ್ನ ಕರಿಯಕ್ಕೆ ಬಂದರೆ ಯಾಕೆ ಈ ರೀತಿ ಆಡ್ತಾ ಇದ್ದೀರಾ?
ಹೇಳಮ್ಮ, ನಾವು ಇಷ್ಟು ದಿವಸ ನಿನ್ಗೆ ಏನಾನ ಕೆಲಸ ಹೇಳ್ತಿದ್ವಿ, ಕೆಲಸನೂ ಹೇಳಲ್ಲ, ಏನೂ ಮಾಡಬೇಡ. ನಿನ್ಗೆ ಏನು ಬೇಕು ಅದನ್ನ ಮಾಡ್ಕೊಂಡು ತಿನ್ನು, ಸ್ವಲ್ಪ ಅಡುಗೆ ಮಾಡಿಡು. ಬೇಕಾದ್ರೆ ಮನೆ ಕೆಲಸದವ್ರು ಬರ್ತಾರೆ, ಮನೆ ಕೆಲಸದವ್ರೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಮನೆ ಕೆಲಸದವ್ರನ್ನ ಕರೆಸ್ತೀನಿ. ಹ್ಞೂ, ನೀನೇನು ಕೆಲಸನೂ ಮಾಡಬೇಡ, ಮನೆ ಕೆಲಸನೂ ಬೇಕಾದರೆ ಆರಾಮಾಗಿ ಉಂಟ್ಕೊಂಡು ತಿನ್ಕೊಂಡು ನಿನಗೇನು ಬೇಕು ಹಣ್ಣು ಹಂಪ್ಲು ಎಲ್ಲ ತಗೊಂಡು ತಿನ್ಕೊಂಡು ಚೆನ್ನಾಗಿರು. ಹ್ಞೂ, ಅಷ್ಟೇ, ನಾವು ಇನ್ನೇನೇನು ಮಾಡಲ್ಲ. ಮನೆ ಕೆಲ್ಸಕ್ಕೆ ಇಕ್ತಾರೆ ಅಂತ ಹೇಳ್ತಿದ್ಯಲ್ಲ, ಇನ್ಮೇಲೆ ಅದನ್ನು ಮಾಡಬೇಡ, ಮನೆ ಕೆಲಸದವ್ರನ್ನ ಇಡ್ತೀನಿ ಬೇಕಾದರೆ. ಹ್ಞೂ, ಇವಾಗಲೇ ಅಲೇನೆ ಬರ್ತಾ ಇದ್ದಾರೆ ಮನೆ ಕೆಲಸದವರು, ಬರ್ತಾ ಇದ್ದಾರೆ. ಅದಕ್ಕೆ ಮನೆ ನೀನೇನು ಕೆಲಸ ಮಾಡೋ ಅಂಥ ಅವಶ್ಯಕತೆನೇ ಇಲ್ಲ ನಮಗೆ, ಆರಾಮಾಗಿರ್ಬೋದು ಬಾ. ಏನು ಏನಂತ ಕೆಲಸ ಎಲ್ಲ ಏನಿಲ್ಲ, ಸುಮ್ಮನೆ ಏನಕ್ಕೆ ಈ ರೀತಿ ಎಲ್ಲನ ನೀವು ತೊಂದರೆ ಮಾಡ್ಕೊಂತೀಯ ಹೇಳು? ಅವ್ಳು ಬರಲ್ಲ, ಕಳ್ಸಲ್ಲ ನಾವು ಅವಳನ್ನ. ಹೋಗ ಹಸಿಕೆ. ಹ್ಞೂ, ಅವ್ರನ್ನ ಕರ್ಕೊಂಡು ಯಪ್ಪ ನಮ್ಮ ಮನೆ ಬಾಗಿಲಿಗೆ ಕರ್ಕೊಂಬರ್ಬೇಡ ಅಂತ ಅವ್ರನ್ನೆಲ್ಲನ.
ಅಲ್ಲ ಕಣ್ ಕೆಂಪಮ್ಮ, ನಿನ್ಗೇನು ಬುದ್ಧಿ ಐತಿ ಅಮ್ಮನೆ? ಇಲ್ಲೇ ಅಮ್ಮನಿ ಸ್ವಲ್ಪ ತಾಪಳ ಕೊಡ್ದು ಬಿಡ್ತೀನಿ ನೋಡು. ಹ್ಞೂ, ಅಲ್ಲ, ಹ್ಮ್, ಚ- ಚೆನ್ನಾಗಿರೋ ಮನೆ ಬಿಟ್ಟು ಇಲ್ಲದ್ದೆಲ್ಲ ಅವತಾರ ಮಾಡ್ತೀರಾ ಹುಡುಗಿ ಜೀವನ ಹಾಳು ಮಾಡೋಕ್ಕೆ? ಹಾಂ, ಡೈವರ್ಸ್ ಕೊಡಿಸ್ತೀನಿ ಅಂತ ಹೇಳ್ತೀರಲ್ಲ, ನಿಮ್ಗೆ ಆ ವೇದ್ಗೂ ಏನೋ ಬುದ್ಧಿ ಐತಿ? ನಿಮಗೆ ಬುದ್ಧಿ ಇಲ್ಲ. ಹಾಂ, ಬುದ್ಧಿರಾಗಿರೋದಕ್ಕೆ ಇಸ್ತೀನಿ ಮನೆಯಾಗೆ ಜೊತೆ ಸೇರ್ಕೊಂಡಿರೋದು ನೀವು. ಜೊತೆ ಸೇರ್ಕೊಂಡು ಏನು ಮಾಡೋಕ್ಕಾಗಲ್ಲ. ಅವನು ಕಟ್ಟಮಟ್ಟ ಮಾಡ್ತಾನೆ, ನೀನು ಮನೆಯಾಗ ಮಾಡ್ಕೊಂಡು ಅವರು ಚೆನ್ನಾಗಿದ್ದಾರೆ. ಹ್ಞೂ, ನಿಮಗೆ ಬುದ್ಧಿರೋರಾಗಿದ್ರೆ ಇಸ್ತೀನಿ, ನಿಂಗೆ ಜೊತೆಗೆ ಇರ್ತಿರ್ಲಿಲ್ಲ.
ಅಪ್ಪ ನೀನು ಅವೆಲ್ಲ ನೀನು ಮಾತಾಡಬೇಡ. ಹ್ಞೂ, ಜೊತೆಗೆ ಇದ್ದೀರಾ ಅವೆಲ್ಲನ ನಾವು ಹ್ಞೂ ಹಿಂಗೆ ಇರಬೇಕು ಯಾವಾಗ್ಲೂ. ಅವ ಅಕ್ಕ ಇನ್ನೂ ರಚಕಯ್ಯ ನಮ್ಮನ್ನು ಒಂದು ಮಾತು ಅಂದಿದ್ದಲ್ಲ, ಏನಿಲ್ಲ. ನಾವೆಲ್ಲ ನನ್ನ ತಮ್ಮಗಳು ಚೆನ್ನಾಗಿರೋದಕ್ಕೆ ಜೊತೆಗಿರೋದು. ನೀನೇ ಹೇಳ್ತಿಯಲ್ಲಪ್ಪ ಚೆನ್ನಾಗಿರೋದು ನೋಡಿ, ನೀನೇ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ನೀನೇ ಹೇಳ್ತಾ ಇದೀಯ ಬೇರೆ ಇರಮ್ಮ ಬೇರೆ ಇರಮ್ಮ ಅಂತ. ನಿನ್ಗೇನು ಬೇಕು ಸುಮ್ಮನಿರೋದು ಕಲಿ. ಇವರು ದುಡ್ಡ ಪಡ ಕೊಟ್ಟು ಕರ್ಕೊಂಬಂದಿರ್ತಾರೆ, ಇಲ್ಲಡಕ ನಾನಂತೂ ಕಳ್ಸಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ನನ್ನ ತಂಗಿನ ಕಳ್ಸಲ್ಲ ನಾವು, ಹೋಗು. ಹ್ಞೂ, ನಾವು ಇಲ್ಲೇನೆ ಬೇರೆ ಮದುವೆ ಮಾಡ್ತೀವಿ, ಡೈವರ್ಸ್ ಕೊಡು. ನಾವು ಡೈವರ್ಸ್ಗೆ ಅಪ್ಲೈ ಮಾಡಿದ್ದೀವಿ, ನಾವು ಡೈವರ್ಸ್ ಕೊಡ್ತೀವಿ, ಬೇಡ ಈ ಮದುವೆ ಅಂತೂ ನಮ್ಮ ನಾವು ಬೇರೆ ಮದುವೆ ಮಾಡ್ತೀವಿ. ಅದೇ ಮತ್ತೆ ಇವನಾಲೆ ಮದುವೆ ಆಗಿ ಆ ಹುಡುಗಿ ತವ್ರ ಮನೆಯಾಗ ಇದ್ದಾಳಂತೆ. ಹ್ಞೂ, ಇವಳು ಮನೆ ಕೆಲಸದವಳಿದ್ದಂಗೆ ಇರಲಿ ಎಂಬ ಕಾರಣಕ್ಕೋಸ್ಕರ ಇಕ್ಕೊಂಡಿರೋದಂತೆ. ಓ, ಎಲ್ಲ ಗೊತ್ತಿಲ್ಲ ಅನ್ಕೊಂಡಿದೀಯ ನಿನ್ನ ನಾಟಕ ಎಲ್ಲನ. ಅಯ್ಯಮ್ಮ, ಯಾರಪ್ಪ ಹಿಂಗೆ ಮಾತಾಡುತ್ತೆ? ಅಯ್ಯೋ ಅಕ್ಕ, ನೀವು ಸ್ವಲ್ಪ ಹ್ಞೂ, ಸರಿಯಾಗಿ ಮಾತಾಡಿ, ಏನು ಹಂಗೆ ಮಾತಾಡ್ತಾ ಇದ್ದೀರಾ? ಕರೆಕ್ಟಾಗಿ ಮಾತಾಡ್ತೈತೆ ಅಕ್ಕಯ್ಯ, ಎಲ್ಲ ಗೊತ್ತಿರೋ ಅಂಥದ್ದೇ. ನಮ್ಮ ಅಯ್ಯಪ್ಪನ ಕಾರದ್ರೆ ಇವಾಗ ಏನಿಲ್ಲ. ಹ್ಞೂ, ಹೊಲ್ತಕ್ಕೆ ಹೋಗಿರೋದಕ್ಕೆ ಇವತ್ತು ನಿಮ್ಮ ಟೈಮ್ ಚೆನ್ನಾಗೈತಿ. ಏನೋ ನೀವು ಅಯ್ಯಪ್ಪ ಇದ್ದಾಗ ಬಂದಿದ್ರೆ ಅಷ್ಟು ಬಾಯಿಗೆ ಬಂದಂಗೆ ಉಗಿತ್ ಬಿಡೋದು. ಹ್ಞೂ, ಎಲ್ಲ ಗೊತ್ತಿರೋ ಅಂಥ ವಿಷಯನೇ. ನಾಳೆ ಮದುವೆ ಆಗಿದ್ದಾನೆ, ಬೇರೆ ಮದುವೆ ಆಗಿ ಬೇರೆ ಸಂಸಾರನೂ ಐತೆ ಅನ್ನೋದು ಗೊತ್ತೈತೆ ನಮಗೆ. ಹ್ಞೂ, ಯಾವುದೋ ಕೆಲಸದಾಗಿರೋ ಹುಡುಗಿನ ಮದುವೆ ಆಗಿ ತವ್ರ ಮನೆಗೆ ಬಿಟ್ಬಿಟ್ಟಿದ್ದಾನೆ. ತವ್ರ ಮನೆಯಿಂದ ಹುಡುಗಿ ಬರೋದಿಲ್ಲ ಗಂಡನ ಮನೆಗೆ ಅಂತ ಗೊತ್ತು, ನೀವು ಕರ್ಕೊಂಡು ಬರಲ್ಲ ಅಂಬೋದು ಗೊತ್ತು. ಅದಕ್ಕೆ ಮನೆ ಕೆಲಸದವಳಿದ್ದಂಗೆ ಇರಲಿ ಅಂಬ ಒಂದು ಕಾರಣಕ್ಕೋಸ್ಕರ ಇವಳು ಮತ್ತೆ ಮದುವೆ ಮಾಡ್ಕೊಂಡಿದ್ರೆ ಅಂಬದು ನಮಗೆಲ್ಲ ಚೆನ್ನಾಗಿ ಗೊತ್ತೈತೆ. ಅದನ್ನು ಎಲ್ಲ ಬರ್ದೇ ಕೊಡೋದು ನಾವು ಕಂಪ್ಲೇಂಟ್. ಹ್ಞೂ, ಈ ರೀತಿ ಮೋಸ ಮಾಡಿದ್ರು ನಮಗೆ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತೀನಿ.
ಕಾಪಳ ಕೊಡ್ಬಿಡ್ತೀನಿ ನೋಡು. ಇದು ಬಾರ ಮಾತ, ಇವಳು ಮಾತೇನು ಕೇಳ್ತೀಯ? ಹ್ಞೂ, ನಾನು ಹೇಳಿದ್ದೀನಿ ಅಕ್ಕಗೆ, ನಾನು ಕಳಿಸ್ತೀನಿ ಅಕ್ಕ ಸುಮ್ಕಿರು ಅಂತೇಳಿ ಹೇಳಿದ್ದೀನಿ. ಹ್ಞೂ, ನಮ್ಮ ಅಕ್ಕ ಪಾಪ ಬಂದು ತಡ್ಗೆಲ್ಲ ಐದು ಸಾವಿರ ಹತ್ತು ಸಾವಿರ ಇಪ್ಪತ್ತು ಸಾವಿರ ಏನು ಅಮ್ಮ ದುಡ್ಡಿಗೆ ಲೆಕ್ಕನೇ ಇಲ್ಲ. ಹಾಂ, ದುಡ್ಡಿರೋರ್ ಮನೆಯಾಗ ಇರೋದು ಬಿಟ್ಟು ಇಲ್ಲಿ ಇಲ್ಲಿ ಸೇರ್ಕೊಂಡು, ಯಾಕಂದ್ರೆ ನಮ್ಮ ಕೆಂಪಮ್ಮ ಸೇನಕ್ಕಿರೋರ್ ಮನೆ ಸಿಗ್ಲಿಲ್ವಲ್ಲ, ಹ್ಞೂ ಒಟುನು ನನ್ನ ತಂಗಿ ನನಗಿನ ಸೇನಕ್ಕೆ ಇದ್ದಾಳಲ್ಲ ಅಂಬ ಒಂದು ಅಟ್ಟೂರಿಗೆ ಹಿಂಗೆ ಮಾಡ್ತೈತಿ. ಹ್ಞೂ, ಕರ್ಕೊಂಬಂದು ಜೀವನ ಹಾಳು ಮಾಡೋಣ ಅಂತ. ಹಾಂ, ನಿಂದು ಹೊಲ ಐತೆ ಅಷ್ಟು ಬಿಟ್ಟರೆ ನಿಂದೇನು ಯಾತೂ ಇಲ್ಲ. ಇವರಾದರೆ ಸಂಬಳ ದುಡಿಯೋರು ಎಲ್ಲ ಮನೆ ಕಡೆಗೆಲ್ಲ ಸೇನಕ ಇದ್ದಾರೆ, ಬೆಂಗಳೂರಾಗ ಇದ್ದಾರೆ. ಹಾಂ, ಹೆಂಗೆ ಇದ್ದಾರೆ ನಿನ್ಗೆ ಅದಕ್ಕೆ ಒಟ್ಟೂರಿ. ಹ್ಞೂ, ನನಗೆ ನನ್ನ ತಂಗಿ ಸೇನಕ ಇದ್ದಾಳಲ್ಲ ಅಂತ.
ಥೂ ಹೋಗು, ನಾನಂತ ಮನಸ್ಸನ್ನ ಇಟ್ಕೊಂಡೇ ಇಲ್ಲ. ನನಗಿನ್ನ ನನ್ನ ತಂಗಿ ಚೆನ್ನಾಗಿರ್ಬೇಕು ಅಂಬೋದೇ ಇರೋದು ನನಗೆ. ಹ್ಞೂ, ನಂದು ಹೆಂಗೆ ಆಗುತ್ತೆ, ನನ್ನ ತಂಗಿ ಚೆನ್ನಾಗಿರ್ಬೇಕು ಅಂಬೋದೇ ಇರೋದು ನನಗೆ. ಸುಮ್ಮನೆ ಮಾತಾಡಬೇಡ ಕಣಪ್ಪ. ಹ್ಞೂ, ಏನು ಬೇರೆಯವ್ರು ಮಾತಾಡ್ದಾಗ ಮಾತಾಡ್ತಾ ಇದೆಯಲ್ಲ ನೀನು, ಮಾತಾಡಬೇಡ ನೀನು, ನೋಡಿ ಹೇಳಿರ್ತೀನಿ. ಹ್ಞೂ, ಸರಿಯಾಗಿ ಮಾತಾಡು. ಓ, ನಾವು ಕಳ್ಸಲ್ಲ ಅವಳನ್ನಂತೂ, ನಾವು ಕಳ್ಸಲ್ಲ. ಅದೇನು ಮಾಡ್ಕೊಂತೀರಿ ಮಾಡ್ಕೊಳ್ರಿ. ನಮ್ಮ ಮನೆಗೆ ಬಿಟ್ಕೊಂಡು ನಾವು ಬೇರೆ ಮದುವೆ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನನ್ನ ನೀನೇನೇನು ತವ್ರ ಮನೆಗೆ ನಾನು ಕರೆದಿದ್ರೊತೆ ಬಿಡ್ಕೊಂಬಿದ್ರೊಟ್ಟೆ, ನೀನು ನನ್ನ ಮಾತಾಡಿಸ್ತಿದ್ರೊಟ್ಟೆ ಹೋಗು. ಹ್ಞೂ, ಯಾರ್ದ ಮಾತು ಕೇಳ್ಕೊಂಡು ಎಲ್ಲ ಒಂದಿಷ್ಟು ಐದು ಸಾವಿರ ಹತ್ತು ಸಾವಿರ ಎಂಜಲ್ ಕಾಸು ಕೊಟ್ಟೆ ಇಟ್ಕೇನೆ ನೀನು ಇದು ಮಾಡ್ತೀಯಲ್ಲ, ಸ್ವಲ್ಪ ನಿನ್ಗೇನಾದರೂ ಅನ್ಸುತ್ತಾ ಇಲ್ವ?
ಹ್ಞೂ, ಮತ್ತೆ ಅಂತ ಇಟ್ಕೊಂಡಿರೋದಕ್ಕೆ ಬಾರ, ಇದು ಬಾ, ಇದು ಬಾ ಇಲ್ಲಿ.
ಬರಲ್ಲ ಕಣಪ್ಪ, ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ. ನಮ್ಮ ಅಕ್ಕ ನಮ್ಮ ಮಾಮನ ಮಾತು ನಾನು ಮೀರಲ್ಲ. ಹ್ಞೂ, ನಮ್ಮ ಅಕ್ಕ ನಮ್ಮ ಮಾಮ ಹೇಳ್ದಂಗೆ ಕೇಳ್ಕೊಂಡು ಇರೋದು ನಾನು ಅಷ್ಟೇ. ನಮ್ಮ ಮಾಮ ಹೆಂಗೆ ಹೇಳುತ್ತೋ ಹಂಗೆ. ಹ್ಞೂ, ನೀನು ಜಾಸ್ತಿ ಮಾತಾಡಬೇಡ, ಸುಮ್ಮನೆ ಹೋಗ್ತಾ ಇರು.
ಗೊತ್ತೈತೆ ಕಣ್ರೆ, ಗೊತ್ತೈತಿ ಇದೆಲ್ಲ ಇಜ್ಜೆ ಇದೆ ಪ್ಲಾನು. ಕಿಟ್ಟಪ್ಪನ ಮನೆಗೆ ಬರ್ತಾ ಹೋಗ್ತಾ ಎಣ್ಣೆ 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 ಅನ್ಕಂಡ ಕಿಟ್ಟಪ್ಪನ ಒಳಗೆ ಹಾಕ್ಕೊಂಡು ಇವಾಗ ಅವನ ಮಗ್ಗೆ ಮದ್ವಿಲ್ವಲ್ಲ, ಅವನು ಒಬ್ಬ ಇದ್ದಾನಲ್ಲ ಅವನಿಗೆ ಗಂಟು ಹಾಕೋಣ ಅಂತ ನೋಡ್ತಾ ಇದ್ದೀರ. ಅಯ್ಯಾತು ಇಲ್ಲ ಅಲ್ಲೋಪರ್ ನನ್ನ ಮಗನ ಮಗನಿಗೆ ಈಗ ಅಕ್ಕ ಈಗ ಇಲ್ಲಿ ನಿಂತ್ಕೊಂಡವಳಲ್ಲ ಇವ್ರ ಮಗ್ಗೆ ಗಂಟು ಹಾಕೋಣ ಅಂತ ನೋಡ್ತಾ ಇದ್ದಾರೆ. ಹ್ಞೂ, ಅವನು ಡೈವರ್ಸ್ ಕೊಟ್ಟವನಿ, ಅದಕ್ಕೆ ಅವನ ಮಗ್ ಗಂಟು ಹಾಕೋಣ ಅಂತೇಳಿ ನೋಡ್ತಾ ಇದ್ದಾರೆ ಕಣ ಯಾಕ. ಹ್ಞೂ, ಅವನ ಮಗ್ ಗಂಟು ಹಾಕೋಣ ಅಂತೇಳಿ.
ಅಲ್ಲ, ಅಂಥದ್ದೆಲ್ಲ ಮಾಡೋದೆಲ್ಲ ಯಾಕೆ? ಹ್ಞೂ, ಸುಮ್ಮನೆ ಇವಾಗ ಅವ್ರ ಜೀವನನೂ ಹಾಳು, ಅವ್ರ ಜೀವನನೂ ಹಾಳು, ಯಾಕೆ ಅಂಥದ್ದೆಲ್ಲ ಮಾಡೋಕೆ ಹೋಗ್ಬಾರ್ದು. ಇವಾಗ ನಮ್ಮ ಜೀವನ ಹಾಳು ಮಾಡ್ದಂಗೆ ಆಗುತ್ತೆ. ಒಬ್ರ ಸಂಸಾರ ಹಾಳು ಮಾಡಿ ಇನ್ನೊಬ್ರಿಗೆ ಒಳ್ಳೇದು ಮಾಡೋದ್ರಿಂದ ಅದು ಸರಿ ಇರೋದಿಲ್ಲ. ಹ್ಞೂ.
ನೀನು ಹಂಗೆಲ್ಲ ಮಾತಾಡಬೇಡಯಪ್ಪ, ನಮ್ಮ ಇಷ್ಟ, ನಾವು ಯಾರ್ಗನ ಗಂಟು ಹಾಕ್ತೀವಿ, ನಾವು ಯಾರ್ಗನ ಕೊಡ್ತೀವಿ, ನೀನು ಮಾತಾಡಬೇಡ ಅದನ್ನು. ನಾನು ಕಳಿಸಲ್ಲ ಅಂದ್ರೆ ಕಳಿಸಲ್ಲ ಅಷ್ಟೇ ನನ್ನ ತಂಗಿನ. ಹ್ಞೂ, ಒಂದು ಐದು ಹತ್ತು ಸಾವಿರ ಕೊಟ್ಟು ಒಂದು ಇಪ್ಪತ್ತು ಸಾವಿರ ಕೊಟ್ಟು ನಮ್ಮ ಅಪ್ಪ ನಾಳೆ ನೋಡ್ಕೊಬಿಟ್ಟಿದ್ದೀರಿ ನೀವು. ಹ್ಞೂ, ಒಂದು ಐದು ಹತ್ತು ಸಾವಿರ ದುಡ್ಡು ಕೊಟ್ಬಿಟ್ಟು ಇಲ್ಲಿ ಇಲ್ಲದೆಲ್ಲ ಹೇಳ್ಕೊಟ್ಟು ಕರ್ಕೊಂಬರಕ್ಕೆ ನಿಂತ್ಕೊಂಡಿದ್ದೀರಾ. ನೀವೇನು ಕರ್ಕೊಂಬಂದ್ರು ಏನು ಇದು ಮಾಡಿದ್ರು ನಾನಂತೂ ಕಳಿಸಲ್ಲ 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 ನನ್ನ ತಂಗಿನ. ಹ್ಞೂ, ಅವತಾರ ಆಡ್ತೀರಾ ನೀವು.
ಅಲ್ಲ ನೋಡಿ ನಿಮ್ಮ ಅಪ್ಪ ಮಾತಾಡೋದ, ಹುಡುಗಿ ಹೋಗಲ್ಲ ಅಂತ ಅಂದ್ರೂ ಮಗಳಿಗಿನ್ನ ಹೆಚ್ಚಾಯ್ತು ದುಡ್ಡು. ಹ್ಞೂ ನನ್ನ ಮಗಳು ನಿಮ್ಮದೇ ಇದ್ದಾಳೋ ಎಲ್ವೋ ಒಂಬತ್ತೇನು ತಿಳ್ಕೊಬೇಡ. ಹ್ಞೂ ಒಂದೇ ಪಟ್ಟ ಅವರು ಕೊಡ್ತಿರೋ ದುಡ್ಡಿಗೆ ಆಸೆ ಪಡ್ತೀಯಲ್ಲಣ್ಣ ನೀನು. ಹ್ಞೂ ಅಲ್ಲ ನೀನು ಒಂದಿಷ್ಟು ಯೋಚನೆ ಮಾಡಬೇಕು. ಹಿಂಗೆಲ್ಲನ ಮಗಳ ಜೀವನ ಹಾಳು ಮಾಡಬಾರ್ದು. ಯಾವನೋ ದುಡ್ಡು ಕೊಟ್ಟ ಯಾವಳನ ಅಂತ. ಇವತ್ತು ನಾನು ಮದುವೆ ಮಾಡ್ಕೊಂಡ್ ಎಂಬತ್ತು ದೊಡ್ಡದಲ್ಲ. ಹ್ಞೂ ಮದುವೆ ಮಾಡ್ಕೋಬೇಕು ಒಂಬತ್ತು ದೊಡ್ಡದಲ್ಲ ನನಗೆ. ಅವಳು ಚೆನ್ನಾಗಿದ್ರೆ ಅದೇ ಸಾಕು. ಏನು ನಮಗೆ ನಾವೆಲ್ಲ ಏನು ಬೇಕಾಗಿಲ್ಲ. ಸುಮ್ಮನೆ ಏನಕ್ಕೆ ಮಾತಾಡ್ತೀಯ?
ಮೂವರು ಇದ್ದಾರೆ, ಮೂವರ್ಗೂ ನನ್ನ ಮನೆ ಇಲ್ಲ, ಯಾತೂ ಇಲ್ಲ. ಹ್ಞೂ ಹೋಗಿ ಅಂತಾನು ಮದುವೆ ಹಾಕ್ನಿ ಅಂತ. ಮನೆ ಮಠ ಎಲ್ಲ ಒಬ್ಬನೇ ಮಗ ಇಂಥರ್ತಾಗಿರೋದ ಇಲ್ಲದ ಅವತಾರ ಮಾಡ್ತಾಳೆ. ಎದ್ ಬಾರಿ ನೀನು ಆತ, ಎದ್ ಬಾರಿ.
ಕಳ್ಸಲ್ಲ ಕಣಪ್ಪ, ಹೋಗಪ್ಪ, ಕಳ್ಸಲ್ಲ ಕಳ್ಸಲ್ಲ ಹೋಗು, ಕಳ್ಸಲ್ಲ ಹೋಗಿ. ಸುಮ್ಮನೆ ನೀನು ಮಾತಾಡಬೇಡ ಇಲ್ಲಿ. ಕಳ್ಸಲ್ಲ ಅಂದ್ರೆ ಕಳ್ಸಲ್ಲ ಅಷ್ಟೇ. ಹ್ಞೂ ಕಳ್ಸಲ್ಲ ಕಳ್ಸಲ್ಲ ಕಳ್ಸಲ್ಲ. ಅಲ್ಲ ಕಣಮ್ಮ, ನಾವು ಎಷ್ಟು ಒಳ್ಳೆ ಮಾತನ್ನ ಕೇಳ್ಕೊಂಡು ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ರು ಇದೇನಿದು ನೀವು ಹಿಂಗೆ ಮಾತಾಡ್ತಾ ಇದ್ದೀರಾ? ಹಾಂ ಯಾವಳ ಹೇಳಿದ್ಲು ಯಾವಳ ಕಚಡ ಮುಂಡೆಯವರೆಲ್ಲ ಹೇಳಿದ್ರು ಅಂತೇಳಿ ಕಚಡ ಮುಂಡೆ ಮಾತು ಕೇಳ್ಕೊಂಡು ನೀವು ಈ ರೀತಿ ಮಾತಾಡ್ತಾ ಇದ್ದೀರಲ್ಲ. ಹಾಂ ಯಾವಳ ಹೆಂಗಾದ್ರೂ ಮಾತಾಡ್ಕೊಂಬ್ಲಿ, ನಿಮ್ಗೇನು? ಯಾವಳ ಹೇಳೋದೇನು? ಹ್ಞೂ ಎಲ್ಲ ನಿಮ್ಮ ಬಂಡವಾಳ ಗೊತ್ತಿರೋದೇನು ಎಲ್ಲಾರ್ಗು. ಸುಮ್ಮನೆ ಮಾತಾಡಬೇಡ್ರಿ. ಹ್ಞೂ ಬಾಯಿ ಮುಚ್ಕೊಂಡು ನಿಂತ್ಕೊಳ್ರಿ. ನೀವು ಮಾತಾಡಿರಿ ಯಾರೋ ಕೇಳಲ್ಲ ಇಲ್ಲಿ. ಓಹೋ ಹೋ ಹೋ ಮಾತಾಡ್ತೀರಿ ಮಾತು. ಹ್ಞೂ ಎಲ್ಲ ಗೊತ್ತಿರೋ ಅಂಥದ್ದೇನು ಇಲ್ಲಿ ಹೇಳಕ್ಕೆ ಬಂದಿದ್ರೆ? ಎಲ್ಲ ತಿಳ್ಕೊಂಡೆ ಮಾತಾಡೋದೆಲ್ಲ ಏನು ಯಾರೇನು ತಿಳ್ಕೊಂಬದಲ್ಲೇ ಮಾತಾಡಲ್ಲ. ಹ್ಞೂ ಸುಮ್ಮ ಸುಮ್ಮನೆ ಯಾರು ಮಾತಾಡೋಕ್ಕಾಗಲ್ಲ.
ಬೀಚ್ ಇವಾಗ ಕಪಾಳ ಕೊಡ್ಬಿಡ್ತೀನಿ ನೋಡು. ಹ್ಞೂ ಅಲ್ಲಂಡಿ ನನ್ನ ಮಂಡಿ, ನಿನಗೇನು ಏನು ಏನು ಅನ್ಸಲ್ವಿ? ಹಾಂ ಕಪಾಳ ಕೊಡ್ಬಿಡ್ತೀನಿ. ಓ ಯಾಳ ಮತ್ತೆ ಕೇಳ್ಕೊಂಡು ತೆಗಿ, ಕಳಿಸು ಕಳಿಸು ಹೇಳ್ತೀನಿ ನಾನು ಇವತ್ತು ಕಳಿಸ್ತೀನಿ ಅಂತ ಹೇಳಿದ್ದೀನಿ.
ಕಳ್ಸಲ್ಲ ಕಳ್ಸಲ್ಲ ಕಳ್ಸಲ್ಲ. ಹ್ಞೂ ನೆಕ್ಸ್ಟ್ ಇದು ಮಾಡಿದ್ರೆ ಕಳ್ಸಲ್ಲ ನಾವು. ಹ್ಞೂ ನಿನ್ನ ಸಾಯೋವರೆಗೂ ನನ್ನ ತವ್ರ ಮನೆಗೆ ಬಿಡ್ಕೊಂಬಂದಿದ್ರು ಒಟ್ಟೆ. ಹ್ಞೂ ನಮ್ಮಮ್ಮಯ್ಯ ಈಗ ನಮ್ಮಮ್ಮಯ್ಯಗೆ ಗೊತ್ತೈತಿ, ನೀನೇನೋ ನನ್ನ ಮಕ್ಕಳು ದುಡ್ಡು ಕೊಟ್ರು ಅಂಬ ಒಂದು ಕಾರಣಕ್ಕೋಸ್ಕರ ಹಿಂಗೆ ಮಾಡ್ತೀಯಲ್ಲ, ನಮ್ಮ ಅಮ್ಮಗೆ ಗೊತ್ತೈತಿ ಇವ್ರು ಎಂತಾರು ಅಂಬೋದು. ಹ್ಞೂ ನೀನು ತಾಣ ಗಂಟೆ ಕಳ ಜೀವನ ಹಾಳು ಮಾಡಿದೆ. ಹ್ಞೂ ಅವಳು ನಮಗೆ ಕೇಳಲಿಲ್ಲ, ಬೀನ ಬಿಡತ್ತ ಚೆನ್ನಾಗಿದ್ದಾರೆ ಮನೆ ಕಡೆಗೆ ಅಂತ ಹೇಳಿ ಒಳ್ಳೆ ಹುಡುಗ ಕೆಲಸದಾರು ಅಂತ ಆದ್ಲು. ಹ್ಞೂ ಆದರೆ ನೋಡಿ ಇವಾಗ ಹೆಂಗೆ. ಹ್ಞೂ ಒಳ್ಳೆಗೆ ಹೊಲ್ದಾಗೆ ಕೂಲಿ ಮಾಡ್ಕೊಂಡು ತಿಂತಾರಲ್ಲ. ಹ್ಞೂ ರೈತರಾಗಿದ್ರು ಪರವಾಗಿಲ್ಲ, ರೈತರಾಗಿ ಯಾರಿಗಾನ ಹೊಲ್ದಾಗೆ ಕೆಲಸ ಮಾಡೋ ಅಂಥವ್ರಿಗೆ ಕೊಟ್ರು ಇವತ್ತೆಷ್ಟು ನೆಮ್ಮದಿಯಾಗಿರೋಳು. ಹ್ಞೂ ತಾಣ ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅಂತ ಕೊಟ್ಟಲ್ಲ, ಈಗ ಹಿಂಗಾಯ್ತು ಕತೆ. ಹ್ಞೂ ನೋಡು ಈಗಾದ್ರೂ ಗೊತ್ತಾಯ್ತಲ್ಲ. ನೋಡು ವೀಕ್ಷಕರೇ, ನಮ್ಮಪ್ಪ ಹೆಂಗೆ ಗಲಾಟೆ ಮಾಡ್ತೈತೆ, ಹೋಗ್ಬಾ ಹೋಗ್ಬಾ ಗಂಡನ ಮನೆಗೆ ಅಂತ. ಹ್ಞೂ ನಾನಂತ ಅದಕ್ಕೆ ಕಳ್ಸಲ್ಲ ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಏನು ಮಾ ಏನು ಮಾಡಿದ್ರು ನಾನಂತ ಅವಳನ್ನ ಕಳ್ಸಲ್ಲ. ಯಾರು ಎಷ್ಟೇ ಹೇಳಿ ಯಾರು ಏನೇ ಮಾತಾಡಿದ್ರು ಕಳ್ಸಲ್ಲ ನಾನು. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.